ಈಗ ತುಂಬಾ ಜನಕ್ಕೆ ಖುಷಿ ಇದೆ, ಮುಕಳೆಪ್ಪ ಮತ್ತೆ ಗಾಯತ್ರಿ ಅವರ ವಿಡಿಯೋಸ್ಗಳು ಮತ್ತೊಮ್ಮೆ ಬರ್ತಾ ಇದೆ, ಬ್ಯಾಕ್ ಟು ಫಾರ್ಮ್ ಆಗಿದ್ದಾರೆ ಅಂತ ಹೇಳ್ಬೋದು. ಮುಕಳೆಪ್ಪ ಮತ್ತೆ ಗಾಯತ್ರಿ ಎಲ್ರಿಗೂ ಕೂಡ ಇಷ್ಟ ಮತ್ತೆ ಎಲ್ರಿಗೂ ಕೂಡ ಚಿರಪರಿಚಯವಾದಂತ ವ್ಯಕ್ತಿ ಮತ್ತೆ ಜೋಡಿ. ತುಂಬಾ ಚೆನ್ನಾಗಿ Comedy ವಿಡಿಯೋಸ್ ಗಳನ್ನ ಮಾಡ್ತಾರೆ. ಈಗಾಗಲೇ ಎಲ್ಲಾ ಕಡೆ ಫೇಮಸ್ ಆಗಿದ್ದಾರೆ ಮತ್ತೆ ಹಲವು ವರ್ಷಗಳಿಂದ ರೀಲ್ಸ್ ಗಳನ್ನ ಮಾಡ್ಕೊಂಡ್ಬಂದಿದ್ದಾರೆ. ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಮದುವೆಯ ಬಳಿಕ ಸಾಕಷ್ಟು ಕಾಂಟ್ರವರ್ಸಿಗಳನ್ನು ಕೂಡ ಎದುರಿಸ್ತಾರೆ. ಈಗ ಎಲ್ಲವೂ ಕೂಡ ತಣ್ಣಗಾಗಿದೆ, ಆರಾಮಾಗಿ ವಿಡಿಯೋಸ್ ಗಳನ್ನ ಮಾಡ್ತಾ ಇದ್ದಾರೆ. ಸೊ ಹೌದು, ಈಗ ಸದ್ಯಕ್ಕೆ ಒಳ್ಳೊಳ್ಳೆ Comedy ವಿಡಿಯೋಸ್ ಏನ್ ಮೊನ್ನೆ ತಾನೇ ಒಂದು ವಿಡಿಯೋ ರಿಲೀಸ್ ಮಾಡ್ತಾರೆ, ಎಗ್ ರೈಸ್ ಅಂಗಡಿ, ಅದರಲ್ಲಿ ಒಂದು ಕಾಮಿಡಿಯನ್ನು ಕೂಡ ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಜ Comedy ವಿಡಿಯೋಸ್ಗಳು ಚೆನ್ನಾಗಿ ಸ್ಕ್ರಿಪ್ಟ್ ಬರೀತಾರೆ. ಅವರ ಶೂಟಿಂಗ್, ಅವರ ಒಂದು ಟೀಮ್ ಏನಿದೆ ಅವರೇ ಎಲ್ಲ ಒಂದು ಕಂಪ್ಲೀಟ್ ಕೆಲಸವನ್ನ ಮಾಡೋದು. ಒಟ್ಟಿನಲ್ಲಿ ಜನರನ್ನ ನಗಿಸುವಂತ ಕೆಲಸವನ್ನ ಮಾಡ್ತಾರೆ. ಅದೇ ಭಾಗದಲ್ಲಿ ಉತ್ತರ ಕರ್ನಾಟಕದ ಒಂದು ಬೆಳಗಾವಿ, Bijapura, ಗುಲ್ಬರ್ಗ, ಧಾರವಾಡ, ಈ ರೀತಿ ಹುಬ್ಬಳ್ಳಿ, ಈ ರೀತಿ ಎಲ್ಲಾ ಕಡೆ ಒಂದು ಊರಿನಲ್ಲಿಯೂ ಕೂಡ ಜನಪ್ರಿಯತೆಯ ಪ್ರಸಿದ್ಧಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಎಲ್ಲೇ ಹೋದ್ರು ಕೂಡ ಜನ ಇವರನ್ನ ಗುರುತಿಡಿದು ಮಾತನಾಡಿಸ್ತಾರೆ. ಗಾಯತ್ರಿ ಮತ್ತೆ ಮುಕ್ಲೆಪ್ಪನ ವಿಡಿಯೋಸ್ಗಳು ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. Comedy ಕಂಪ್ಲೀಟ್ ಅವರ ಒಂದು ಫ್ಯಾಮಿಲಿನ ಬಳಸ್ಕೊಂಡೇ ಒಂದು Comedy ವಿಡಿಯೋಸ್ ಗಳನ್ನ ಮಾಡ್ತಾರೆ. ಮುಕಳೆಪ್ಪ ಅವರ ತಮ್ಮ ಆಕ್ಟ್ ಮಾಡ್ತಾರೆ, ಅಣ್ಣ ಆಕ್ಟ್ ಮಾಡ್ತಾರೆ. ಸೊ ಈ ರೀತಿ ಒಂದು Comedy ಭರಿತವಾಗಿ ಇವು ಕೂಡ ಒಂದು ಸ್ಕಿಟ್ ಗಳನ್ನ ಮಾಡ್ತಾ ಇರ್ತಾರೆ. ಪ್ರತಿದಿನ ಶೂಟಿಂಗ್ ಅಂತೆಲ್ಲ ಬ್ಯುಸಿ ಆಗಿರ್ತಾರೆ. ಸೊ ಇವರ ಒಂದು ವಿಡಿಯೋಸ್ ಗಳನ್ನ ನೋಡಿ ಮತ್ತೊಮ್ಮೆ ಜನರು ಕೂಡ ಇಷ್ಟಪಡೋಕೆ ಶುರು ಮಾಡಿ. ತುಂಬಾ ಜನ ಕೇಳ್ತೀರಿ, ಮೊದಲೆಲ್ಲ ಸ್ವಲ್ಪ ಗ್ಯಾಪ್ ಆಗಿದೆ, ಯಾಕಂದ್ರೆ ಇವರ ಒಂದು ಮದುವೆ ಕಾಂಟ್ರವರ್ಸಿ ವಿಚಾರದಿಂದಾಗಿ. ಈಗ ಫಾರ್ಮ್ ನಲ್ಲಿ ಇದ್ದಾರೆ. ಪ್ರತಿದಿನ ಕೂಡ ವಿಡಿಯೋಸ್ ಗಳನ್ನ ಮಾಡ್ತಾರೆ. ಮತ್ತೆ ವಾರಕ್ಕೆ ಏನಿಲ್ಲ ಅಂದ್ರೆ 2-3 ವಿಡಿಯೋಸ್ ಗಳನ್ನು ಕೂಡ ಪೋಸ್ಟ್ ಮಾಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿ ಓಡ್ತಾ ಇದೆ. ಒಳ್ಳೆ ಒಂದು ಪ್ರಶಂಸೆ, ಜನರ ಒಂದು ಪ್ರೀತಿಯನ್ನು ಕೂಡ ಗಿಟ್ಟಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟನೇ ಇವರ Comedy ವಿಡಿಯೋಸ್ಗಳು, ನೀವು ಕೂಡ ಇವರನ್ನ ಫಾಲೋ ಮಾಡ್ತೀರಾ, ನೀವು ಕೂಡ ಇವರನ್ನ ನೋಡ್ತೀರಾ. ಮುಕಳೆಪ್ಪ ಮತ್ತೆ ಗಾಯತ್ರಿ ಅವರ ವಿಡಿಯೋಸ್ ಗಳನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನ ಹೆಚ್ಚಿನ ವಿಡಿಯೋಸ್ಗಳು ಮಾಡ್ಲಿ, ಇನ್ನ ಹೆಚ್ಚಿನ ಕಾಮಿಡಿಯನ್ನ ಮಾಡ್ಲಿ ಅಂತ ಜನರು ಕೂಡ ವಿಶಸ್ ಗಳನ್ನ ತಿಳಿಸ್ತಾರೆ. ಮತ್ತೆ ಜೋಡಿ ಕೂಡ ಸೂಪರ್ ಆಗಿದೆ ಅಂತ ಕೂಡ ವಿಶ್ ಮಾಡಿದ್ದಾರೆ.